shivamogga ದಲ್ಲಿ congress ಅಭ್ಯರ್ಥಿ Geetha ShivarajKumar ಅಬ್ಬರದ ಪ್ರಚಾರವನ್ನ ಮಾಡ್ತಿದ್ದಾರೆ. ಮೊದಲ ದಿನದಿಂದ ಇಲ್ಲಿವರೆಗೂ ಪಾಸಿಟಿವ್ ವಾತಾವರಣ ಇದೆ. shivamogga ಕೈ ಅಭ್ಯರ್ಥಿ Geetha ShivarajKumar ಹೋದ ಕಡೆಯಲ್ಲೆಲ್ಲ ಭರ್ಜರಿಯಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ಅದ್ದೂರಿಯಾದಂಥ ಸ್ವಾಗತ ಕೋರ್ತಾ ಇದ್ದಾರೆ ಅಭಿಮಾನಿಗಳು, congress ಪಕ್ಷದ ಕಾರ್ಯಕರ್ತರು. ಹೋದ ಕಡೆಯಲ್ಲೆಲ್ಲ ಪ್ರೀತಿಯಿಂದ ಜನ ಸ್ಪಂದಿಸ್ತಾ ಇದ್ದಾರೆ, welcome ಮಾಡ್ತಿದ್ದಾರೆ. shivamogga ದಲ್ಲಿ TV5 ಕನ್ನಡಕ್ಕೆ Geetha ShivarajKumar ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮಹಿಳೆಯರ ಸಪೋರ್ಟ್ 100ಕ್ಕೆ 100ರಷ್ಟು ನನಗೆ ಸಿಗುತ್ತೆ. ನಾನು ಗೆಲ್ಲೋದ್ರಲ್ಲಿ ನನಗೆ ಸಂಶಯವಿಲ್ಲ, ಯಾವುದೇ ಡೌಟ್ ಇಲ್ಲ. ನಾನು 100% ಗೆದ್ದೆ ಗೆಲ್ತೀನಿ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. TV5 ಜೊತೆ ಮಾತನಾಡಿದ್ದಾರೆ.
ಲೋಕಸಭಾ ಚುನಾವಣೆಯ ಕಾವು ರಂಗ ಇಬ್ಬರು ಮಾಜಿ ಸಿಎಂ ಮಕ್ಕಳು ಕಣದಲ್ಲಿದ್ದು, ಅದರಲ್ಲೂ ಕೂಡ congress ನಿಂದ ಏನು ಅಭ್ಯರ್ಥಿಯಾಗಿ Geetha ShivarajKumar ಅವರು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಮೇಡಮ್, ನಾಮಪತ್ರ ಸಲ್ಲಿಕೆ ಮಾಡಿದ ನಂತರದಲ್ಲಿ ಯಾವ ರೀತಿಯಾಗಿ ವಾತಾವರಣ ಕಂಡು ಬರ್ತಾ ಇದೆ?
ನಮಗೆ ಡೇ ಒನ್ನಿಂದ ಇಲ್ಲಿವರೆಗೂ ಸೇಮ್ ಇದೆ. ನಾಮಪತ್ರ ಸಲ್ಲಿಸಿದ ಮೇಲೂ ಅದೇ ಥರ ಇದೆ. ನಮಗೆ ಪಾಸಿಟಿವ್ ಆಗಿದೆ, ಪಾಸಿಟಿವ್ ಆಗಿದೆ. ಎಲ್ಲೋದ್ರೂ ನಮಗೆ ತುಂಬ ಪ್ರೀತಿಯಿಂದ ಜನ ನಮ್ಮನ್ನ welcome ಮಾಡ್ತಾರೆ. ಮತ್ತು ಮಾತಾಡಬೇಕಾದ್ರೆ ಪೂರ್ತಿ ಕೇಳ್ತಾರೆ. ಹೆಣ್ಮಕ್ಳನ್ನ ನಾನು ಜಾಸ್ತಿ ನೋಡಿದ್ದೀನಿ ಎಲ್ಲ ಕಡೆನೂ. ತುಂಬ ತುಂಬ ಜನ ಹೆಣ್ಮಕ್ಳಿರ್ತಾರೆ ಆ್ಯಂಡ್ ಹ್ಯಾಪಿಯಾಗಿರ್ತಾರೆ. ಸೊ ತುಂಬ ಸಂತೋಷ ಆಗುತ್ತೆ. ಅವ್ರ ಸಪೋರ್ಟ್ ನನಗೆ 100% ಸಿಕ್ಕುತ್ತೆ ಅಂತ ನಂಗೆ ಗ್ಯಾರಂಟಿ ಇದೆ.
ನಾಮಪತ್ರ ಸಲ್ಲಿಕೆಗೆ DKಶಿ ಅವರು ಕೂಡ ಬಂದಿದ್ದರು, ಒಂದು ಪಾಸಿಟಿವ್ ಥಾಟನ್ನು ಕೊಟ್ಟು ಹೋಗಿದ್ದಾರೆ.
ಹೌದು ಹೌದು, ಅವ್ರು ಬಂದಿದ್ದು ನಮಗೆ ಒಂದು ದೊಡ್ಡ ಬಲ ಬಂದಂಗಾಯಿತು. ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ನಾನು ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ ಅಂತಲೂ ನಾನು ಹೇಳ್ತೀನಿ. ನನಗೂ ಆ ಥರನೇ ಅನಿಸುತ್ತೆ, ಪಾಸಿಟಿವ್ ಅನಿಸುತ್ತೆ.
ಈಗ ಮೇಡಮ್, ಮೊದಲಿನಕ್ಕಿಂತ ಅಂದರೆ ಈಗ ಮೊದಲು ಆರಂಭ ದಿನಗಳಿಗಿಂತ ಈಗ ಸಚಿವ ಮಧು ಬಂಗಾರಪ್ಪನವ್ರು ಇರ್ಬೋದು ಅಥವಾ congress ಮುಖಂಡರುಗಳು ಯಾವ ರೀತಿಯಾಗಿ ನಿಮಗೆ ಸಪೋರ್ಟನ್ನು ಕೊಡ್ತಾ ಇದ್ದಾರೆ ಪ್ರಮುಖವಾಗಿ ಅಂತ?
ಮಧು ಯಾವಾಗಲೂ ನನ್ನ ಜೊತೆ ಇದ್ದಾರೆ, ಇವಾಗ ಅಂತಲ್ಲ. ನಾನು ಮಧು ಇಬ್ಬರೂ ಯಾವಾಗಲೂ ಒಟ್ಟಿಗೆ ಇದ್ದೀವಿ. ನಾನು ಏನೇ ಮಾಡಬೇಕಾದ್ರೂ ಮಧು ಹತ್ರ ಚರ್ಚೆ ಮಾಡಿಬಿಟ್ಟು ಅದ್ರ ಪ್ರಕಾರನೇ ಮಾಡೋದು. ಇನ್ನು ನಮ್ಮ ನಾಯಕರುಗಳು ಇವಾಗ ಇಲ್ಲಿ ಆಯನೂರು ಮಂಜುನಾಥ್ ಅವರು ನಾವು ಬಂದಾಗಿಂದ ನಮ್ಮ ಜೊತೆಗೆ ಇದ್ದು ಅವರು ಕ್ಯಾಂಪೇನ್ ಮಾಡ್ತಾಯಿದ್ದಾರೆ. ಆಮೇಲೆ ಇವಾಗ ಸಂಗಮೇಶ್ವರ್ ಅವರು ಭದ್ರಾವತಿ ಅವರು ಕೂಡ ಅಷ್ಟೇ, ನಾಮಿನೇಷನ್ ಫೈಲ್ ಮಾಡಬೇಕಾದ್ರೂ ಅವ್ರು ಬಂದು ಜೊತೆಗಿದ್ದರು. ಆಮೇಲೆ ಶಿಕಾರಿಪುರದಲ್ಲಿ ನಮ್ಮ ನಾಗರಾಜ್ ಗೌಡ ಅವರು ಅಷ್ಟೇ, ನಿನ್ನೆ ಆ್ಯಕ್ಚುಲಿ ಅವ್ರ ಜೊತೆಗೆ ಇದ್ವಿ. ಆಮೇಲೆ ಕಿಮ್ಮನೆ ರತ್ನಾಕರ್ ಅವರು ಕೂಡ ಅಷ್ಟೇ. ಸೊ ಹಾಂ, ಗೋಣಿ ಮಹಾಂತೇಶ್ ಅವ್ರು ನಿನ್ನೆ ಎಲ್ಲ ನಮ್ಮ ಜೊತೆಗಿದ್ದರು ಅವರು. ಈ ಥರ ತುಂಬ ಜನ ಲೀಡರ್ಸ್ ನಮ್ಮ ಜೊತೆಗಿದ್ದು ಇಡೀ ದಿವಸ. ಮತ್ತು ನಾವು ಎಷ್ಟು ದಿವಸ ಅವ್ರವ್ರ ಏರಿಯಲ್ಲಿ ಇರ್ತೀವಿ, ಅವ್ರು ನಮ್ಮ ಜೊತೆಗಿರ್ತಾರೆ. ಈಗ ಆಯನೂರವರು ಎಲ್ಲ ಕಡೆಯೂ ನಮ್ಮ ಜೊತೆಗೆ ಬರ್ತಾಯಿದ್ದಾರೆ. ಸೊ ಅವ್ರದ್ದೆಲ್ಲ ಸಪೋರ್ಟ್ ನನಗೆ ತುಂಬ ಸಂತೋಷ ಅನಿಸುತ್ತೆ. ಆಮೇಲೆ ಅಷ್ಟೊಂದು ಪಾಪ ಅವ್ರು ಟೈಮ್ ಕೊಡ್ತಾಯಿದ್ದಾರೆ ನಮಗೆ, ಅದಕ್ಕೆ ಖುಷಿನೂ ಆಗುತ್ತೆ.
ಮೇಡಮ್, ಇನ್ನು ಮತದಾನಕ್ಕೆ 15ರಿಂದ 18 ದಿನಗಳಷ್ಟೇ ಕಾಲಾವಕಾಶ ಇದೆ. ಮುಂದಿನ ಕಾರ್ಯತಂತ್ರಗಳು ಹೇಗಿರುತ್ತೆ ನಿಮ್ಮದು ಅಂತ?
ಹ್ಞೂ, ಇವಾಗ ಇನ್ನೂ ಎಲ್ಲನೂ ನಾವು ಫಿನಿಷ್ ಮಾಡಿಲ್ಲ. ಸೊರಬದಲ್ಲಿ ಸ್ವಲ್ಪ ಮಾಡಿದ್ದೀವಿ, ಆಮೇಲೆ ಸಾಗರ ಮತ್ತೆ ಮಾಡಬೇಕಾಗ್ಬೋದು. ಶಿಕಾರಿಪುರ ಅವ್ರು ನಿನ್ನೆ ಹೇಳ್ತಾಯಿದ್ರು ಇನ್ನೊಂದು 2 ಡೇಸ್ ಬೇಕಾಗುತ್ತೆ ಅಂತ. ಮತ್ತು ತೀರ್ಥಹಳ್ಳಿ ಇದೆ. ಇವತ್ತು shivamogga ಗ್ರಾಮಾಂತರದಲ್ಲಿರ್ತೀವಿ. ಆಮೇಲೆ ಬೈಂದೂರು ಕೂಡ 3 ದಿವಸ ಮಾಡಿದ್ದೀವಿ ಇವಾಗ, ಇನ್ನು ಮತ್ತೆ ಮಾಡಬೇಕಾಗ್ಬೋದು. ಅದೆಲ್ಲ ಇನ್ನೂ ಡೇಟ್ಗಳೆಲ್ಲ ಫಿಕ್ಸ್ ಆಗ್ತದೆ.
ಮೇಡಮ್, congress ಅಭ್ಯರ್ಥಿ ಬಗ್ಗೆ ಬಿಜೆಪಿ ನಾಯಕರು ಒಂದೇ ರೀತಿಯ ಟೀಕೆಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ, ಅವರು ಏನು ಉತ್ತರ ಕೊಡಕ್ಕೆ ಬಯಸ್ತೀರಿ ಅಂತ?
ಅವ್ರು ಏನು ಟೀಕೆ ಮಾಡ್ತಿದ್ರು ಅಂತಲೇ ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಅದೊಂದು 2-3 ಬಂತು, ಮನೆ ಇಲ್ಲ, ನಾಯಿ ಮರಿ ಇರುತ್ತೆ, ನಾಯಿ ಇರುತ್ತೆ, ಅವ್ರನ್ನ ಒಳಗೆ ಬಿಡಲ್ಲ ಅಂತೆಲ್ಲ. ಸ್ವಲ್ಪ ಎಲ್ಲರೂ ಮೆಚ್ಯೂರ್ ಆದ ಅದನ್ನು ಬಿಟ್ಟು ಬೇರೆ ಏನಾದರೂ ಟೀಕೆ ಮಾಡಿದ್ರೆ ಆನ್ಸರ್ ಮಾಡೋದು, ಇದಕ್ಕೇನು ಆನ್ಸರ್ ಮಾಡೋದು? ಅವರು ಸೀರಿಯಸ್ಸಾಗಿ ಬೇರೆ ಏನಾದರೂ ಮಾಡಿದರೆ ಅದು ನನಗೆ ಗೊತ್ತಿಲ್ಲದೆ ಇರೋ ವಿಚಾರ.
ಜೊತೆಗೆ ಮೇಡಮ್, ಕ್ಯಾಂಪೇನ್ಗಳಲ್ಲಿ ಶಿವಣ್ಣವ್ರ ಸಪೋರ್ಟ್ ಹೇಗೆ ಸಿಗ್ತಾ ಇದೆ ಈಗ ನಿಮಗೆ? ಪ್ರಮುಖವಾಗಿ ಅವರು ಕೂಡ ಸಾಕಷ್ಟು ಬ್ಯುಸಿ ಇರ್ತಾರೆ.
ಹಾಂ, ಇಲ್ಲ, ಅವ್ರು ಇವಾಗ ನಮ್ಮದೇ ಫಿಲಮ್ ಹೋಮ್ ಪ್ರೊಡಕ್ಷನ್ನೇ ನಡೀತಾ ಇರೋದು. ಅದ್ರದ್ದು ವರ್ಕ್ ಸುಮಾರು ಮುಗ್ದೋಗಿದೆ, ಈಗ ಇನ್ನೊಂದು 8-10 ಡೇಸ್ ಇದೆ. So he's here all the time with us supporting me. ಹಾಂ.
ಓಕೆ ಮೇಡಮ್, ಇದು ಪ್ರಮುಖವಾಗಿ congress ನ ಅಭ್ಯರ್ಥಿ Geetha ShivarajKumar ಅವರ ಮಾತು. ಮುಂದಿನ ದಿನಗಳಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಪ್ರಚಾರವನ್ನು ಮಾಡಿದ್ದೇವೆ, ಮುಂದೆ ಕೂಡ ಸಾಕಷ್ಟು ಪ್ರಚಾರವನ್ನು ಮಾಡ್ತೇವೆ. ಬಿಜೆಪಿ ನಾಯಕರು ಯಾರು ನಾಯಕರು ಟೀಕೆಯನ್ನು ಮಾಡ್ತಾರೆ ಅವರು ಮೆಚೂರ್ ಆಗಿ ಟೀಕೆಯನ್ನು ಮಾಡೋ ಕೆಲಸವನ್ನು ಮಾಡಬೇಕು. ನನ್ನ ವಿರುದ್ಧವಾಗಿ ಕೇವಲ ಒಂದೆರಡು ಹೇಳಿಕೆಗಳನ್ನು ಮಾತ್ರ ಕೊಡ್ತಾರೆ ಅನ್ನೋ ಮಾತನ್ನು Geetha ShivarajKumar ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನವೀನ್ ಪುರ್ದಾಲ್, TV5 Shivamogga.